ವಿಜಯಪುರ ಜಿಲ್ಲೆಯಲ್ಲಿ ರೈತರಿಂದ ದಲ್ಲಾಳಿಯೋರ್ವ ಒಣ ದ್ರಾಕ್ಷಿ ಖರೀದಿಸಿ ಹಣ ಕೊಡದೆ ನಾಪತ್ತೆಯಾಗಿದ್ದಾನೆ ಎಂದು ರೈತರು ಪೊಲೀಸರಿಗೆ ದೂರು ನೀಡಿದ್ದಾರೆ. ವಿಜಯಪುರ ಜಿಲ್ಲೆಯ 10ಕ್ಕೂ ಹೆಚ್ಚು ರೈತರಿಂದ ಅಂದಾಜು 80 ಟನ್ ಒಣ ದ್ರಾಕ್ಷಿ ಖರೀದಿಸಿ ರೈತರಿಗೆ ಹಣ ಕೊಡೋದಾಗಿ ಹೇಳಿ ದಲ್ಲಾಳಿ ನಾಪತ್ತೆಯಾಗಿದ್ದಾನೆ. ವಿಜಯಪುರದ ಅಲಿಯಾಬಾದ್ ನಿವಾಸಿ ಅಜಿತ್ ಸುಭಾಷ್ ಹೂಗಾರ್ ಎಂಬಾತ ರೈತರಿಂದ ಒಣ ದ್ರಾಕ್ಷಿ ಖರೀದಿಸಿದ್ದಾನೆ. ಅಲಿಯಾಬಾದ್ ಗ್ರಾಮದ ರೈತರಿಂದ ಒಣ ದ್ರಾಕ್ಷಿ ಖರೀದಿಸಿದ್ದು ಹಣ ಕೊಡುವ ಬಗ್ಗೆ ನೋಟರಿ ಬಾಂಡ್ ಜೊತೆಗೆ ಚೆಕ್ ಕೂಡ ಕೊಟ್ಟಿದ್ದಾನೆ. ಪ್ರತಿ ಕೆಜಿಗೆ 150ರಂತೆ ಖರೀದಿಸಿ ಅಂದಾಜು 70 ಲಕ್ಷ ಹಣ ಕೊಡದೆ ರೈತರಿಗೆ ಟೋಪಿ ಹಾಕಿ ನಾಪತ್ತೆಯಾಗಿದ್ದಾನೆ. ನೊಂದ ರೈತರು ವಿಜಯಪುರ ಎಸ್ಪಿ ಲಕ್ಷ್ಮಣ ನಿಂಬರಗಿ ಅವರ ಮೊರೆ ಹೋಗಿದ್ದು, ಜೊತೆಗೆ ಜಿಲ್ಲಾಧಿಕಾರಿಗಳಿಗೂ ಮನವಿ ಮಾಡಿದ್ದಾರೆ. ವಿಜಯಪುರ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ.
ಒಬ್ರು ಬಟ್ಟಿಗೆ, ಒಬ್ರು ಹಿಂಗ್ನಾಳ್, ಒಟ್ಟರು ಉಳ್ದವ್ರು ಅಲಿಯಾಬಾದ್.
ಎಷ್ಟಾಗತ್ತೆ ಟೋಟಲ್ ಅಮೌಂಟ್ ಎಷ್ಟಾಗತ್ತೆ?
ಹೆಲ್ಪ್ ಆಗಲಿ ನಿಮಗೆ ಅಂತೇಳಿ ಒಟ್ಟು ರೈತರಿಗೆ. ಇದು ಆಗಿ ಮಾರ್ಚ್, ಹೋದ ಮಾರ್ಚ್ ರೀ, 24, 30/3/24ರಂದು ಒಯ್ದಾನ ಸರ್ ಅವ.
ಈಗ ದ್ರಾಕ್ಷಿ ಒಬ್ಬರು ಇದೇ ಫಸ್ಟ್ ಟೈಮ್ ಹೋಗಿದ್ದು.
ಅಜಿತ್ ಸುಭಾಷ್ ಹೋಗಾರಿ, ಸಾಕಿನ ಅಲಿಯಾಬಾದ. ಒಣ ದ್ರಾಕ್ಷಿ ಒಂದು 80 ಟನ್, 70 ಟನ್ ಹಿಡಿದು 80 ಟನ್ ತನಕ ಒಯ್ದಾನ ಸರ್ ಹೋದ ವರ್ಷ ಮಾರ್ಚ್ದೊಳಗೆ. ಇಲ್ಲಿವರೆಗೆ ಅವ ನಮಗೆ ಯಾರೂ ರೈತರಿಗೆ ಮೋಸ ಮಾಡ್ಯಾನ ಸರ್. ಇಲ್ಲಿವರೆಗೆ ದುಡ್ಡು ಕೊಟ್ಟೇ ಇಲ್ಲ ಸರ್ ಅವ. ಈಗೇನದ ಓಡಿ ಹೋಗಿ ಪರಾರಿ ಆಗಿದ್ದಾನೆ ಸರ್. ಎಲ್ಲಿ ಅದಾನೋ ಗೊತ್ತಿಲ್ಲ. ಸಾಹೇಬ್ರಿಗೆ ಭೇಟಿ ಆದೇವಿ, ಕಂಪ್ಲೇಂಟ್ ಮಾಡಿರಿ ಅಂದರು. ಕಂಪ್ಲೇಂಟ್ ತೊಗೊಂಡಾರ ಸರ್. ಫಿರ್ಯಾದಿ ಆಗಿದೆ. ಫಿರ್ಯಾದಿ ಕಾಪಿ ನಮ್ಮ ಕಡೆ ಕೊಟ್ಟಾರ. ರೂರಲ್ದಾಗ ಆಗಿದ್ದದ ರೀ ಸರ್.
ಯಾವ ಊರು ಘಟನೆ ಇರೋದು ಸರ್?
ಅಲಿಯಾಬಾದ್ ಸರ್.
ಅಲಿಯಾಬಾದ್.
ಹಾಂ, ಇಂಡಸ್ಟ್ರಿಯಲ್ ಏರಿಯಾದಾಗ ಒಂದು ಗೋಡೌನ್ ಬಾಡಿಗೆ ಹಿಡಿದಿದ್ದಾರೆ ಸರ್ ಅಲ್ಲಿ ಅಲಿಯಾಬಾದ್ ಏರಿಯಾದಾಗೆ.
ಹಾಂ. ಒಬ್ಬ ಇದವ್ರು ಏನು ಮಾಡ್ತಿದ್ರು ರೀ?
ಅವ ಇದೇ ವ್ಯಾಪಾರಿ ಮಾಡ್ತಿದ್ದಾರೆ ಸರ್.
ವ್ಯಾಪಾರ ಮಾಡ್ತಾರೆ, ದ್ರಾಕ್ಷಿ ವ್ಯಾಪಾರಸ್ಥ.
ಹಾಂ, ದ್ರಾಕ್ಷಿ, ಒಣ ದ್ರಾಕ್ಷಿ ವ್ಯಾಪಾರ.
ಹ್ಞೂ. ಎಷ್ಟು ಅಮೌಂಟದು ಒಯ್ದಾರ ನಿಮ್ಮಂತಲ್ಲಿ ದ್ರಾಕ್ಷಿ?
64 ಲಕ್ಷದಿಂದ 80 ಲಕ್ಷ ತನಕ ರೀ ಸರ್.
ಟೋಟಲ್?
ಟೋಟಲ್ 1 ಕೋಟಿನೂ ಆಗ್ಬೋದು ಸರ್.
ಅಷ್ಟಾಗ್ಬೋದು.
ನಿಮ್ಮ ಹೆಸರು?
ನನ್ನ ಹೆಸರು ನಿಂಗಪ್ಪ ಪೂಜಾರಿ, ಸಾಕಿನ ಅಲಿಯಾಬಾದ್, ವಿಜಯಪುರ ತಾಲೂಕು.
ಬರಟಗಿ ಗ್ರಾಮದವ್ರು ಸರ್, ರೈತರು.
ಜೋಶ್ ಹೇಳ್ರಿ.
ನಾವು ಬರಟಗಿ ಗ್ರಾಮದ ರೈತರು ಸರ್. ನಮ್ಮದು ಹೆಸರು ಕಿರಣ್ ಶ್ರೀಕಾಂತ್ ಜಾಧವ್ ಅಂತ ಸರ್. ನಾವು ಅಜಿತ್ ಹೂಗಾರ್ ಅಂತ ಒಬ್ಬ ವ್ಯಾಪಾರಸ್ಥರ ಸರ್. ಅವ್ರ ತಂದೆ ಸುಭಾಷ್ ಹೂಗಾರ್ ಅಂತ, ಅವರಿಬ್ಬರು ಕೂಡಿ ಬಿಸ್ನೆಸ್ ಮಾಡ್ತೀವಿ ಸರ್.
ಎಲ್ರಿ?
ಅಲಿಯಾಬಾದ್ ಗ್ರಾಮದವ್ರು ಸರ್ ಅವರು. ಅವರೆಲ್ಲರೂ ಅಲಿಯಾಬಾದ್ನಾಗ ಇರ್ತಿದ್ರಿ. ಮನಿ ಗಿನಿ ಹೊಲ ಎಲ್ಲ ಐತೆ ಸರ್ ಅವ್ರದ್ದು. ಅಲ್ಲಿ ಅಲಿಯಾಬಾದ್ನಾಗ ಅವ್ರದ್ದು ಅಮೋಗಿ ಇಂಟರ್ಪ್ರೈಸಸ್ ಅಂತ ಒಂದು ಗೋಡೌನ್ ಐತೆ ಸರ್. ಇಂಡಸ್ಟ್ರಿಯನ್ನ ಗೋಡೌನ್ ಮಾಡ್ಕೊಂಡಿದೆ ಸರ್. ಎಲ್ಲ ರೈತರು ಎಲ್ಲರೂ ಕೂಡಿ ಒಣ ದ್ರಾಕ್ಷಿ ವ್ಯಾಪಾರ ಮಾಡಿಸ್ತಾನೆ ರೀ ಸರ್. ಅವ ಮಾಡಿದಾಗ ಸರ್ ಅಲಿಯಾಬಾದ್ ಗ್ರಾಮದವನೇ ಅದಾನ, ರೇಟ್ ಚಲೋ ಕೊಟ್ಟಾರೆ ಸರ್ ನಮಗೆ. 180ರಿಂದ 90 ತನಕ ರೇಟ್ ಐತಿ. ಈಗ ಬೇರೆಯವರು ಅದು 150 ತನಕ ಬೇಡಿದ್ರು ಸರ್ ಬೇರೆ ಸ್ಟೋರೇಜ್ ಅವ್ರು. ಇವರು ಸ್ವಲ್ಪ ನಮ್ಗೆ ಹೆಚ್ಚುವರಿ ರೇಟ್ ಮಾಡಿಕೊಡ್ತೀನಿ ಅಂತ ಹೇಳಿ ನಂಬಿಸಿ ಸರ್ ನಮ್ಗೆ ಒಣ ದ್ರಾಕ್ಷಿ ವಂಚನೆ ಮಾಡ್ಕೊಂಡು ಹೋಗ್ಯಾನ ಸರ್ ಅಜಿತ್ ಹೂಗಾರ್ ಅಂತ ಸರ್.
ಎಷ್ಟು ಜನದ್ರಿ?
ನಮ್ದು ಒಂದು 7ರಿಂದ 8 ರೈತರು ಅದೀವಿ ಸರ್ ನಾವು.
ಎಷ್ಟು ಅಮೌಂಟ್ ಆಗ್ಬೋದು ರೀ?
ಮಿನಿಮಮ್ ಒಂದು 80ರಿಂದ ಒಂದು 1.5 ಕೋಟಿ ತನಕ ಆಗ್ಬೋದು ಸರ್. ನಮ್ಮದು ಎಷ್ಟು ಟೋಟಲಿ ನಮ್ಮದು ಎಂಟು ರೈತರದ್ದು 67 ಲಕ್ಷ ರೂಪಾಯಿ ಐತೆ ಸರ್.
ಇಲ್ಲಿ ಯಾವ ಸ್ಟೋರೇಜ್ ಇದು ಮಾಡಿದ್ರಿ ಅದು?
ಅಮೋಗಿ ಇಂಟರ್ಪ್ರೈಸಸ್ ಸ್ಟೋರೇಜ್ ಐತಿ ಸರ್ ಅವ್ರದ್ದು.
ಎಲ್ಲಿ?
ಅಲ್ಲಿಂದ ಒಯ್ದಾರೆ ಸರ್ ಅವ್ರು.
ಎಲ್ಲೈತ್ರಿ ಅದು?
ಇದು ಇಂಡಸ್ಟ್ರಿಯಲ್ ಐತೆ ಸರ್ ಅವ್ರು.
ಬಿಜಾಪುರ.
ನಾ ಬಿಜಾಪುರ ಇಂಡಸ್ಟ್ರಿಯಲ್ ಸರ್, ಅಲ್ಲೇ ಐತೆ ಸರ್. ಮತ್ತು ಎಲ್ಲ ರೈತರಿಗೆ ವಂಚನೆ ಮಾಡ್ಕೊಂಡು ಸರ್, ನಂಬಿಸಿ ಎಲ್ಲ ರೈತರದ್ದು ಒಯ್ದಾನೆ ಸರ್ ಅವ ಮಾಲ್ ಸರ್.
ಇದ್ರ ಬಗ್ಗೆ ಕಂಪ್ಲೀಟ್ ಏನು ಮಾಡಿದ್ರಿ?
ಇದ್ರ ಬಗ್ಗೆ ಕಂಪ್ಲೇಂಟ್ ಒಂದು ವರ್ಷ ಐತೆ ಸರ್. ಈಗ ನಾವು ಓಡಾಡತ್ತೀವಿ ಸರ್ ಸ್ಟೇಷನ್ ಕಡೆ ರೀ ಸರ್. ಒಂದು ವರ್ಷ ನಮ್ಗೆ ರೆಸ್ಪಾನ್ಸ್ ಏನೂ ಯಾರೂ ಮಾಡಿಲ್ಲ ಸರ್. SP ಸಾಹೇಬ್ರು ಬಂದಾಗ ಸರ್, SP ಸಾಹೇಬ್ರು ಬಂದಾಗ ಒಂದು 2 ತಿಂಗಳು ಐತೆ ಸರ್. 2 ತಿಂಗಳಾಗ ನಮ್ಗೆ FIR ಮಾಡಿ ಈ ಮಟ್ಟಕ್ಕೆ ತಂದಾರ ಸರ್. ನಮ್ಮದು ಒಟ್ಟು ಎಲ್ಲ ರೈತರಿಗೆ ವಂಚನೆ ಭಾಳ ಆಗೈತೆ ಸರ್. ನಮ್ಗೆ ರೈತರಿಗೆ ನ್ಯಾಯ ಒದಗಿಸ್ಕೊಡ್ಬೇಕಂತ ನಮಗೆ ಎರಡು ಮಾತು ವಿನಂತಿ ಐತೆ ಸರ್. ಯಾಕಂದ್ರೆ ಭಾಳ ರೈತರು ಮೋಸ ಆಗಬಾರ್ದು ಸರ್. ನಾವಂತೂ ಆಗೀವಿ ಸರ್. ನಮಗೊಂದು ಚೆಕ್ ಒಂದು ಬಾಂಡ್ ಮಾಡಿ ಕೊಟ್ಟು ಹೋಗಿ ಸರ್. ನಮಗೆಲ್ಲ ರೈತರಿಗೆ ಮೋಸ ಮಾಡ್ಯಾನ ಸರ್. ನನಗೊಂದು ಚೆಕ್ ಒಂದು ಬಾಂಡ್ ಮಾಡ್ಯಾನ ಸರ್ ಅವ. ನಿಮ್ಗೆ ಇಷ್ಟು ದಿವ್ಸನಿಗೆ ಕೊಡ್ತೀನಿ, ಕೊಡ್ಲಿಕ್ಕಂದ್ರೆ ನಮ್ಮ ಚೆಕ್ ಬೌನ್ಸ್ ಕೇಸ್ ಹಾಕ್ರಿ ಅಂತ ಹೇಳಿದ್ರು ಸರ್. ಯಾಕೆ ಇವತ್ತು ಊರವನೇ ಅದಾನ, ಈಗ ಬರ್ತಾನೆ ನಾಳೆ ಬರ್ತಾನೆ ಅಂತ ಒಂದು ವರ್ಷ ಐತೆ ಸರ್ ನಾವು ಕಾಯ್ಕೊಂಡಿವಿ ಸರ್. ನಮ್ಗೆ ಔಷಧ ಹೊಡ್ಯಕ್ಕೆ ರೊಕ್ಕ ಇಲ್ಲಂಗೆ ಈ ಪರಿಸ್ಥಿತಿ ಬಂದೈತೆ ಸರ್. ಒಬ್ಬೊಬ್ಬ ರೈತರು ಸಾಯಕ್ಕೆ ಬಂದವು ಸರ್. ಒಬ್ಬ ರೈತ ಅದಾನ ಸರ್, ಕಣ್ಣು ಕಾಣಲ್ಲ, ಏನು ಕಾಣಲ್ಲ ಸರ್ ಅವನದು. ಈಗ ಸಾಯಕ್ಕೆ ಪರಿಸ್ಥಿತಿ ಅದಾನ ಸರ್. ಅವನಿಗೂ ರೊಕ್ಕ ಔಷಧ ಹೊಡ್ಯಕ್ಕೆ ರೊಕ್ಕ ಇಲ್ಲ ಸರ್. ಆ ಟೈಪ್ ಆಗ್ಯಾನ ಸರ್. ಆ ರೈತರಿಗೂ ಮೋಸ ಆಗೈತೆ ಸರ್. ಎಲ್ಲ ರೈತರಿಗೆ ಒಂದು ನಮಗೆ ನ್ಯಾಯ ಬೇಕಾಗೈತೆ ಸರ್.
ಈಗ ನೀವು ದ್ರಾಕ್ಷಿ ಕೊಡುವಾಗ ಅವಾಗ ಎಷ್ಟು ಇತ್ತು ರೀ ಬೆಲೆ?
ಸರ್, ನಮ್ಮದು ಅವಾಗ ನಾವು 175ರಂಗೆ ಕೊಟ್ಟೀನಿ ಸರ್ ಅವನಿಗೆ. ನಮ್ಮದು 9 ಲಕ್ಷ ಚಿಲ್ಲರೆ ಐತೆ ಸರ್ ಅಮೌಂಟ್ ರೀ ನಂದು ರೀ. ಎಲ್ಲ ಹಂಗೆ ಒಬ್ರದ್ದು 11 ಲಕ್ಷ ಐತೆ ಸರ್, ಒಬ್ರದ್ದು 20 ಲಕ್ಷ ಐತೆ. ಹಿಂಗೆ ಮಾಡಿ ಎಲ್ಲ ರೈತರದ್ದು ಐತೆ ಸರ್. ಒಟ್ಟು ರೈತರಿಗೆ ವಂಚನೆ ಮಾಡಿ ಅಲಿಯಾಬಾದ್ ಗ್ರಾಮ ರೈತರು 6ರಿಂದ 7 ಮಂದಿ ಅದಾರ ಸರ್. ನಾ ಬರಟಗಿ ಗ್ರಾಮದವ್ನು ಸರ್. ಹಾಗೆ ಮತ್ತು ಇಂಗನಾಳ ಗ್ರಾಮದವ್ನು ಸರ್. ಎಲ್ಲ ರೈತರಿಗೆ ವಂಚನೆ ಮಾಡಿ ಎಲ್ಲ ರೈತರಿಗೆ ಮೋಸ ಮಾಡಿ ಹೋಗ್ಬಿಟ್ಟಾನ ಸರ್ ಅವ. ಈಗ ಇವತ್ತು ನಾಳೆ ಕೊಡ್ತೀನಿ ಅಂತ ನಮಗೆಲ್ಲ ನಂಬಿಸಿ ಸರ್, ನಮ್ಗೆ ಭಾಳ ಮೋಸ ಆಗೈತೆ ಸರ್. ಎಲ್ಲ ರೈತರು ನಮ್ಗೆ ಭಾಳ ಅಂದ್ರೆ ಔಷಧ ಹೊಡೆಯೋದು ರೊಕ್ಕ ಇಲ್ಲ ಸರ್. ಆ ಪರಿಸ್ಥಿತಿ ಬಂದೀವಿ ಸರ್ ನಾವು.
ನಿಮ್ಮ ಹೆಸರು ಹೇಳ್ರಿ.
ನಮ್ಮ ಹೆಸರು ಕಿರಣ್ ಶ್ರೀಕಾಂತ್ ಜಾಧವ್ ಅಂತ ಸರ್. ನಮಗೊಂದು ಚೆಕ್ ಒಂದು ಬಾಂಡ್ ಕೊಟ್ಟಾನ ಸರ್. SP ಸಾಹೇಬ್ರಿಗೆ ಕಂಪ್ಲೇಂಟ್ ಮಾಡಿದಾಗ SP ಸಾಹೇಬ್ರು ಸ್ವಲ್ಪ ಸ್ಟ್ರಿಕ್ ಆಗಿ ತೊಗೊಂಡು ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕಂತ ಹೇಳಿ ಒಂದು ಎರಡು ಮಾತು ಮುಗಿಸ್ತೀನಿ ಸರ್.